ಮಕ್ಕಳ ಮನ್ಯಾನ ಮಕ್ಳು ಹೆಂಗದಾವ್? ನಾನು 108 ದೇವರಿಗೆ ಹರಕೆ ಹೊತ್ತು ಹಡದ್ನಿ ಮೂರು ಮಕ್ಕಳು. ಅಬ್ಬಾಬಾಬಾಬಾ, ಮೂರು ಮಕ್ಕಳು ಸುಖವಾಗಿರ್ಲಿ ಅಂತ ಹೇಳಿ ಮೂರು ಬಿಲ್ಡಿಂಗ್ ಕಟ್ಸಿದೆ. ಮ್ಯಾಗೊಂದು, ನಡ್ಬರ್ಕೊಂದು, ತೆಳಗೊಂದು. ಅಂತದ್ರೊಳಗ ಹಿರಿಯ ಮಗಂದು ಇರ್ಲಿ, ಸುಖವಾಗಿ ಚಂದಾಗಿ ಬಾಳ್ವೆ ಮಾಡ್ಕೊಂಡು ತಿನ್ಲಿ ಅಂತ ಹೇಳಿ ಮದ್ವಿ ಮಾಡಿದೆ. ಆದ್ರ ಆ ಮಗ ಹುಡುಗಿ ಬಂದೈತೆ ಬಂದೈತೆ ಬಡಿಲಾಕ ಶುರು ಮಾಡ್ಯಾನ ಮಗ. ಅವನವನು ಏನಾರ ಮಾಡ್ಲಿ, ಏನಾರ ಹೇಳಿ, ನಾನು ಸೊಸಿನೂ ಬಾಳ ಗಟ್ಟಪ್ಪ. ಚಂತನ ಬಡಿತಾನಂದ್ರು ಕಿಸ್ ಅನ್ನಂಗಿಲ್ಲ ನೋಡು. ಅದರ ಅವನದರ ಎಂತ ಬಡತಿರ್ಬೇಕು, ಆಕಿ ಬಡಿಸ್ಕೊಳ್ಳೋದರ ಎಂತ ಬಡತಿರ್ಬೇಕು. ನನಗ ತಿಳಿವಲ್ದು ನನ್ನ ಮಗಂದು. ಇವು ಎರಡದಾವ ನೋಡು, ಬಡಿದು ನೋಡ್ಕೊಂತ ನಿಂದಿರ್ತಾವ ಹೊರತು ಬಿಡಿಸ್ಕೊಳಕ್ ಹೋಗುದಿಲ್ಲ. ಏನ್ ಮಾಡ್ತಿದಿ, ಇಂಥ ಮಕ್ಕಳದಾವು. ಅಲ್ಲ, ನನಗೇನು ತಾಕತ್ತೈತೆ ನಡ್ಬರ್ಕ್ ನಿಂದಿರ್ಲೆ? ನಾ ನಡ್ಬರ್ಕ್ ನಿಂದಿರ್ದ್ರ ಬಗ್ಗಿಸಿ ಕೂತಿದ್ರ ಅಂದ್ರೆ ನಾ ಎಲ್ಲಿ ಮೆತ್ತಗಾಗಲ್ಲ ಮಾರಾಯ.
ಬಿಡುದಿಲ್ಲಕಿನ ಇನ್ನ ಇಟ್ಟು ಈಜಿ ಬಿಡಂಗಿಲ್ಲ ಆಕಿನ. ಈಗ ಹೋಗೋಣ ಬಿಡ್ಲಿಕ್ಕೆ ಚಾಲು ಮಾಡ್ತಾನ ಅವನು. ಅಲ್ಲ, ಒಂದ್ ಸ್ವಲ್ಪ ರೇ ನೆಮ್ಮದಿ ಬೇಡ ಮನುಷ್ಯಾಗ? ನಂದು ಬಂದಾಳ ಬಂದಾಳ, ಇವ್ನು ಅವನು ಗಂಡ ಕಿಮ್ಮತ್ ಇಲ್ಲಾರ್ದಂಗ ಮಾಡ್ಬಿಟ್ಟ. ಅದ್ರಾಗ ಯಪ್ಪ ನಮ್ಮ ತಮ್ಮಗಳು ಒಂದ್ ಎರಡು ಅದಾವ ನೋಡಿ. ಅವನು ಸ್ವಲ್ಪ ಆಕಿನ ಕರ್ಕೊಂಡು ಒಳಗ್ ಹೋಗೋದು ಅಟ್ಟತ್ರ. ಅಲ್ಲಿ ಯಾಕೆ ಹಾದಿ, ಬಾಗಲ ಯಾಕೆ ಹಾಕಲತ್ತಿ, ಬಾಗಲ ಹಾಕಿದ್ರೆ ಹಾಕೊಲಕ್ ಒಳಗಿನ ಕೊಂಡಿ ಯಾಕೆ ಹಾಕ್ತಿ? ಇವ್ನು ಅವನು ನಮ್ಮನ್ನ ಎದಕ್ಕರೆ ಲಗ್ನ ಮಾಡ್ಯಾರೋ ಎದಕ್ಕಿಲ್ಲೋ ನನಗ ತಿಳಿಯವಲ್ದು ಹೋಗು. ಇವ ಅವನು ಅವನು ಮುದೋಡೆ ಅವನು ಅವನು ಒಂದ್ ಕಾಲು ಗೋರ್ಯಾಗ ಒಂದ್ ಕಾಲು ಮನ್ಯಾಗ ಐತಿ. ಬಾಗಲ್ದಾಗ ಕುಂದಿರ್ತಾನ. ಅಕ್ಕಿ ಬರೀ ಯವ್ವ ಅನ್ನೋದು ಅಟ್ಟ ಸಾಕ್ರಿ, ಜಗದ ಮಗ ಒಳಗೆ ಬರ್ತಾನ. ಯಾಕೆ ಚೀರದಳಕ್ಕಿ, ಚೀರಂಗ ಏನ್ ಮಾಡ್ದಿ, ಚೂಟತಿ ಏನಕ್ಕಿಗತ್ ಕೇಳ್ತಾನ ಇವ್ನು. ಅವನು ಏನು ಸಂಸಾರ ಮಾಡೋದು ಏನು ತಿಳಿಲಾರ್ದಂಗ ಆಗೈತಿ. ಜೇರ್ ಈ ಟೈಮ್ದಾಗ ಏನಾರ ನಮ್ಮ ಅವ್ವ ಮನ್ಯಾಗ ಇದ್ದಿದ್ದಳಂದ್ರ ನನಗ ನನ್ನ ಹೆಂಡತಿನ ಒಳಗೊಂದು ರೂಮ್ನ್ಯಾಗ ಹಾಕಿ ಆ ರೂಮ್ ಕಡೆ ಯಾರು ಬರ್ಲಾರ್ದಂಗ ನೋಡ್ಕೋತೇವೆ. ಯಾಕ ಆಕೆ ನನ್ನ ಮ್ಯಾಗ ಅಟ್ಟ ಜೀವ ಇದ್ದಳು. ಇವ್ನವ್ನು ಈ ಮುದೋಡಿ ಅದ ನೋಡಿ, ಇವನು ನನ್ನ ಮ್ಯಾಗ ಒಂದ್ ಸ್ವಲ್ಪನೂ ಅಂತಕರಣ ಇಲ್ಲ. ಅವೆರಡದಾವಲ್ಲ, ಒಬ್ರು ನೇರ್ಸೋದು ಒಬ್ರು ನಿಲ್ಸೋದು. ಇವ್ನವ್ನು ಇಂಥದಕ್ಕೆ ನಾನು ಲಗ್ನ ಮಾಡ್ಯಾನ ನೆನತೀನಿ. ನಾ ಮರಿಗೆ ಸಾಯ್ಲತ್ತೀನಿ, ಈ ಮಕ್ಕಳಿಗೆ ಎದ್ರ ಬ್ಯಾನೆ ಐತಿ. ಅವನು ಸಾಕಾಗೈತಿ ಕೊಡ್ ಸಂಬಂಧ.
ಮಾಮಾರ, ನಿಮ್ ಮಗ ಎಲ್ ಹೋಗ್ಯಾನ್ರಿ? ಊಟಕ್ಕೂ ಬಂದಿಲ್ಲ, ಏನೂ ಇಲ್ಲ.
ಯವ್ವ, ಅವನೇ ಹಾದಿ ಕಾಯಕ್ ಹೋಗ್ಬೇಡ, ನೀ ಉಂಡು ಗಟ್ಟಿಯಾಗಿರು. ಯಾಕಂತಂದ್ರ ಆ ಮಗ ಬರ್ತಾನ ನಿನಗ ಬಡಿತಾನ, ಆ ಮಗ ಬರ್ತಾನ ನಿನಗ ಬಡಿತಾನ. ಕರೆ ಅವ್ವ ಯವ್ವ, ನೀನ್ ನೋಡಿದ್ರೆ ನನಗ ಅಯ್ಯೋ ಅನಿಸ್ತದ. ಬಾ ಸೊಸಿ, ಕುಂದ್ರು ಬಾ. ಯಾಕೆ ಯವ್ವ ಮೆತ್ತಗಾಗಿಯಲ್ಲ, ನೀನು ಬಡ್ದಾನೇನು ಮತ್ತ?
ಬಂದನ್ ಹಿಡ್ಕೊಂಡು ಬಡ್ಕೋತ ಅದಾರಲ್ರಿ, ಅವ್ರೆಲ್ ಬಿಟ್ಟಾರಿ?
ಗಟ್ಟಿಯವ್ವ ನೀ, ಒಟ್ಟು ಆವಾಜ ಮಾಡಂಗಿಲ್ಲ ನೋಡು.
ಏನ್ ಮಾಡುದ್ರಿ ಮಾಮಾರ, ಒಂದೀಟ್ ಅವಾಜ್ ಮಾಡದ್ನ ಮನಿ ಮರ್ಯಾದೆ ಹೋಗೈತತ್ತ ಬಾಯಾಗ ಸೆರಗ ತುರ್ಕೊಂಡು ಸುಮ್ಮ ಇರ್ತೇನ್ರಿ.
ಕರೆವವ್ವ ಯವ್ವ, ನನಗೆ ನೀನ್ ನೋಡಿದ್ರೆ ನಿಮ್ಮ ಅತ್ತಿದ ನೆನಪಾಗ್ತದೆ. ಆಕಿನೂ ಬಗನ ಬಡಿಸ್ಕೊಳಕಿ ಒಂದಿನ ಕಿಸ್ ಅಂದಿಲ್ಲ ನೋಡ್ಬೇ ಬಡತ.
ಬಡದ್ ಬಡದು ಬ್ಯಾಸರಾಗಿ ಅವನೇ ಬಿಟ್ಟು ಹೋಗ್ಕನ್ರಿ.
ಕರೆವವ್ವ ಯವ್ವ, ಅಲ್ಲ ನನಗೆ ನಿಮ್ಮ ಅತ್ತಿದ ನೆನಪಾಗ್ತದೆ. ನಾನು ಗನ ಬಡಿತಿದ್ದೆ, ಬಡತಕ್ಕೆ ಒಂದಿನ ಕಿಸ್ ಅನ್ಲಿಲ್ಲ ನೋಡು. ಏನ ಅನ್ನವ, ನಮ್ಮ ಮನೆತನಕ್ಕೆ ಬರೋ ಹೆಣ್ಮಕ್ಳ ಗನ ಗಟ್ಟಿ ನೋಡು. ಎಷ್ಟ ಬಡೀನಿ ಜುಮ್ ಅನ್ನಂಗಿಲ್ಲಲ್ಲ.
ಅಲ್ರಿ ಮಾಮಾರ, ತಳದಿಂದ ಹಿಂಗ ಬಂದದನ್ರಿ ನಿಮ್ ಮನ್ಯಾಗಿದು?
ಅಯ್ಯೋ ಏನ್ ಹೇಳಿ ನಿನಗೆ ಗೊತ್ತಾಗೋದಿಲ್ಲ. ಆ ಮುತ್ಯ ಇದ್ನಲ್ಲ, ನಮ್ಮ ಅಜ್ಜಿಗೂ ಹಂಗ ಹೊಡಿತಿದ್ನಂತ. ನಮ್ಮ ಅಜ್ಜಿನೂ ಜುಮ್ ಅಂತಿದ್ದಿಲ್ಲ, ಗನ ಬಡ್ದ ನಮ್ಮ ಮುತ್ಯ ಅಂದು. ಅವನು ಸ್ಟೋರಿ ಹೇಳಿದ್ರೆ ನೀ ಗಳಿಗೆನೂ ನಿಂದ್ರಂಗಿಲ್ಲ. ಹಂಗ ನಮ್ದು. ನಮ್ಮ ಮುತ್ಯ ಚೀಲ ತಗೊಂಡು ಬಂದು ಹಿಡಿದು ಅಡ್ಡ ತಡ ನಮ್ಮ ಆಯಿ ಮೂಲಿ ಕುಂತ್ ಬಿಡಾಕಿ. ಯಾಕೆ ಹೇಳು, ಎಲ್ಲಿ ಬಡಿತಾನಿವ ಅಂತೇಳಿ. ಹೋಗ್ತಂಗಿ, ಅವ ಬರೋ ಟೈಮ್ ಆಗ್ಯದ, ನೀ ಉಂಡು ಗಟ್ಟಿಯಾಗಿರು. ನೀ ಯಾವ ಜಾಗದಾಗ ಇರ್ತಿದ್ದಲ್ಲ ಅದ ಜಾಗದಾಗ ಕುಂದ್ರ ಅವ ನಡಿ. ಅವನವನು ಅವಂದೊಂದು ದೊಡ್ಡ ಸುದ್ದಿ ಐತ್ ನನಗ. ಯಾವಾಗ ಬರ್ತಾನೋ, ಯಾವಾಗ ಹೆಂಡತಿ ಹೊಡಿತಾನೋ. ಒಟ್ಟ ನಮ್ಮ ಮನಿ ರಿಕಾರ್ಡ್ ಅದು ಆಡುದು ನೋಡು.
ಅಣ್ಣ, ದೊಡ್ಡ ಅಣ್ಣಂದ್ ಎಂದ್ ಮದುವೆ ಆಗ್ಯದ ಆಗ್ಯದ ನೋಡು, ಒಟ್ಟ ತಲಿ ಕೆಟ್ಟರಂಗೆ ಮಾಡತ್ತಾನ ನೋಡು.
ಹಾಂ ಹಾಂ ಏ ಹೇಳಕ್ ಮೇಳೆ ಇಲ್ಲ ಅವನು. ಬಡ್ಲಕ್ ಚಾಲನೆ ಮಾಡ್ತಾನ. ಇನ್ನ ನಾವು ಮನ್ಯಾಗ ಇದ್ದೇವೆ ಅಂತೇಳಿ ತುಸು ಬಡಿತಾನವ. ನಾವು ಇರ್ಲಿಲ್ಲ.
ಹ್ಮ್ ಹ್ಮ್
ವೈನಿದೇನು ಚಂದ ಮಾಡೋದಿಲ್ಲ ಬಸ್ತಾನೆ.
ನೋಡೋಣ ಬಾ.
ಬಾಯಿ ಸತ್ ವೈನಿ ಅದಾಳ ಅಂತೇಳಿ ನಡ್ದದ. ಬೇರಿಕೆ ಆಗಿದ್ರೆ ಇವನು ಅಣ್ಣನ ತಲೆ ಮೇಲೆ ಮೆಣಸಿನ್ಕಾಯಿ ಹರಿದು ಹೋಗ್ತಿದ್ರು.
ನೋಡೋಣ, ಈಗ ಹೋಗೋದ್ರದಾಗ ಅಪ್ಪನ ಹೊರಗೆ ಬಿಡ್ಲಿಕ್ಕೆ ಚಾಲು ಮಾಡಿರ್ತಾನ ನೋಡು.
ಅವ್ನ ಕೆಲಸ ರೀ ಏನದ, ಬರೆಯೋದು ಬಡಿಯೋದು, ಬರೋದು ಬಡಿಯೋದು.
ನಡಿ ನಡಿ.
ತಮ್ಮ ಅಪ್ಪ ಹೊರಗೆ ಕೂತಾನಲ್ಲ.
ಕೆಲಸ.
ಯಪ್ಪ ಅಣ್ಣ ಬಂದಾನ?
ಏನ ಬಂದಿಲ್ಲ.
ಏನು ಹೇಳ್ದಪ್ಪ ಅಣ್ಣಾಗ, ವೈನಿಗೂ ಅವನು ಬಡಿತಾನ, ವೈನೂ ಬಲಿ ಗಟ್ಟಿ. ಕೇರ್ ಕರ್ತ ಜಗಳಾಡಿ ಹೋದಳ ಅಂದ್ರೆ ನಮ್ಮ ಪರಿಸ್ಥಿತಿ ಏನು? ನಾವು ಮೂರು ಮಂದಿ ಪರದೇಶ ಆಯ್ತೇವ್ ನಾವು.
ನಾನು ರಗಡಿ ಹೇಳ್ತೀನಿ, ಏನ್ ಹೇಳಿದ್ರು ಕೇಳುದಿಲ್ಲ. ಬರ್ತದ ಬಡಿತದ, ಬರ್ತದ ಬಡಿತದ. ಗಂಡ ಹೆಂಡತಿ ಅನ್ನೋದ ಕಬರಿಲ್ಲ ಅವರಿಗೆ.
ಹೋಲ್ ಬಿಡಪ್ಪ, ಒಂದ್ ಕತೆ ಹೇಳ.
ಏನಪ್ಪ ಅದು?
ಹಿಂಗ ಇಬ್ರು ಗಂಡ ಹೆಂಡ್ತಿದ್ರತಪ್ಪ.
ಏ ನಿಮ್ಮ ಅವನು ಒಳ್ಳೆ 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 ನಡಿ. ನಾನು ಗಂಡ ಹೆಂಡತಿ ಗಂಡ ಹೆಂಡತಿ ಬೇರೆ ಯಾವುದೂ ಇಲ್ಲ ನೀನ್ ಬಾಯಾಗ.
ಹೇಳ್ರಿ ಕೇಳಪ್ಪ.
ಸುಮ್ಮನೆ ಹೇಳಿ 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 ನಾನು ಸ್ವರ್ಗಕ್ಕೆ.
ನೋಡಿ ಹೆಂಗೆ ಕೂತಾರ ನೋಡಿ ಅವ್ನ ಬಾಗಲ್ದಾಗ. ಆ ಮುದೋಡ್ಯ ನೋಡು, ಮುದೋಡ್ಯ ಇಬ್ಬರನ್ನ ಕರ್ಕೊಂಡು ಹೆಂಗೆ ಕೂತಾನ. ನನಗೆ ಗೊತ್ತೈತಿ ಇವ್ರು ಯಾಕೆ ಕೂತಾರ ಅನ್ನೋದ. ನಾ ಹೋಗಿ ಆಕಿನ ಬಡಿತೀನಿ ಅನ್ನೋದು ಗೊತ್ತೈತಿ ಇವ್ರಿಗೆ. ಇವನು ಬಿಡಬಾರ್ದತ್ತ ಕೂತಾರ ಅವ್ರು. ಅವ್ನು ಸಾಕು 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 ಮಾಡ್ಯಾರ.
ಶಿಲ್ಪ, ಏ ಶಿಲ್ಪ,
ಏನ್ ಶಿಲ್ಪ ಶಿಲ್ಪ ಅಂತ ಗಂಟು ಬಿದ್ದಿಲ್ಲ ನೀ? ಪಾಪ ಬಂದ್ ಕೂಡಲೇ ಆ ಹುಡುಗಿಗೆ ಬಡಿದು ಬಡಿದು ಮಾಡ್ತಿದಿ. ಇರು ಅಂದ್ರೆ ಹೆಂಗಿರ್ತಾಳ ಆಕಿ? ನಾಳೆ ಹೋದ್ಲ ಅಂತಂದ್ರೆ ಎಲ್ಲರೂ ಹೊಯ್ಕೊಂತ ಕುಡುದಾಗತ್ ನೋಡು.
ಗೊತ್ತಿತ್ತು ನನಗ, ಗೊತ್ತಿತ್ತು. ನಾ ಹೊರಗೆ ಹೋಗುದು ಅಟ್ಟ ತಡ ಹಾಕಿ ನಿಮ್ ತಲೆ ತುಂಬ್ತಾಳ ಅನ್ನೋದು ಗೊತ್ತಿತ್ತು. ನೀವು ಗೋಳೆಯಾಗಿ ಅದಕ್ಕೆ ಕೂತಿರಿ.
ಹಾ, ಚಳಿ ತುಂಬಾಕ ನಾವೇನು ಮರಿಯ?
ಏನ್ ಸುಮ್ ಸುಮ್ಮನೆ ಬಡಿಲಕ್ಕೆ ಏನ್ ತಲೆ ಕೆಟ್ಟದ ನಂದ?
ಮತ್ತೇನು ಒಲೆ?
ಹಾ, ಅಲ್ಲಿ ಒಳಗಕ್ಕಿ ಏನ್ ಮಾಡ್ತಾಳ ಏನಿಲ್ಲ ನಿಮ್ಗೆ ಏನು ಗೊತ್ತಿಲ್ಲ.
ಅದು ಜರ ಹೊಂಡ ಐತೆ, ಆ ಹೊಂಡಕ್ಕೆ ಸುಮ್ಮ ಇರ್ಬೇಕು ಮಗನ.
ಹಾ ಹಾ, ಆ ಹೊಂಡದ ಸಂಬಂಧ ಬಡದಾಟ ಹತ್ತದ. ಸುಮ್ ಸರಿ ಆ ಕಡೆ. ಏ ಶಿಲ್ಪ, ಸರಿ ಸರಿ ಸರಿ.
ಏನು ಇನ್ನವನು ಏನ್ ನಮ್ಮನ್ನ ತುಳಿದು ಹೋಗ್ತೀರಿ ಏನ?
ಬರೇ ಬಡಿತಾನ ಬಡಿತಾನ ಬಡಿತಾನ. ಎದ್ರ ಸಂಬಂಧ ಬಡಿತಿ, ಅಕ್ಕಿ ಯಾಕೆ ಬಡಸ್ಕೋತಾಳ? ಇದನ್ನೇನ್ರಿ ಒಂದ್ಸಲ ಕೇಳಿ ಏನ್ ಬಂದ?
ಹಾ, ಬಡ್ಯಾವ ನೀನು, ನಿನಗ್ ಗೊತ್ತು ಎದ್ರ ಸಂಬಂಧಪ್ಪ.
ಹಾ, ಮದುವೆ ಆಗೇತಿ ಆಗೇತಿ, ಒಬ್ರರೇ ಸುಮ್ಮ ಆಕಿಗಿನ ಬಡಿದು ಹೊಡಿದು ಬಡಿದು ಎಲ್ಲಿರ್ತೈತೆ ಏನೋ, ಬಂದೇ ಬಿಟ್ಟಿರ್ತಾರ ಜಿಗದ.
ಬರ್ತಾರ ಮತ್ತೆ ಅಣ್ಣ ವೈನಿಗೆ ಬಡಿತಾನೋ ಅಂತೇಳಿ ತುಳಿದು ಬರ್ತಾರ.
ಹಾ, ಬಡಿತಾನ ಅಲ್ಲವ, ನೀ ಏನ್ ತಪ್ಪು ಮಾಡಿ ಅದಕ್ ಬಡಿತಾನ ಅಂತ ಕೇಳ್ತೀರಿ? ಒಬ್ರು ಕೇಳಂಗಿಲ್ಲ. ಸೀದಾ ಬರೋಣ, ಏನ್ ದೊಡ್ಡ ಅನ್ನೋದು ಕಿಮ್ಮತ್ತೆ ಇಲ್ಲ ಇವ್ರಿಗೆ. ಬರೋಣ, ಏ ಆಕಿ ಯಾಕೆ ಬಡಿತಿ, ಆಕಿ ಏನ್ ಮಾಡ್ಯಾಳ, ನಡಿ ಹೊರಗತ್ತ ಹೇಳ್ತಾರ.
ಹೋಗು ಒಳಗದ ನೋಡು, ನೋಡು ಕೇಳೋಗು.
ಅಲ್ಲ, ಈ ನಮ್ ಲಗ್ನ ಖರ್ಚು ರೇಟ್ ಮಾಡೀನಿ ನೀ
ಯಾರು ನಿನ್ನ ಅವನ ಲೇ, ನನ್ನೊಟ್ಟು ಖರ್ಚು ಅವನು ಮಾಡಿಲ್ಲ.
ಎದ್ರ ಸಂಬಂಧ ಮಾಡಿ ಮತ್ತ
ಚಂದಾಗಿ ಬಾಳೆ ಮಾಡ್ಕೊಂಡು ತಿನ್ಲಿ ಅಂತೇಳಿ.
ಚಂದಿಗೆ ಬಾಳೆ ಮಾಡ್ಕೊಂಡು ಮತ್ ನನ್ ಲಗ್ನ ಎದಕ್ ಮಾಡಿ? ಮನಿಗೆ ನಾಲ್ಕು ಬದುಕಾಲೆತ್ತ ಮಾಡಿ ಇಲ್ಲ?
ಹಾ ಮತ್ತೆ
ಆ ಬದುಕಿನ ಸಂಬಂಧ ಬಡದಾಟ ಹತ್ತದ ನನಗ. ಸರಿ ಕಡೆ ತಾನೇ ನೀವು ನಾವು ಒಯ್ದು.
ನೋಡು ನೋಡು.
ಯಪ್ಪ, ಅಣ್ಣ ಬದುಕಂದ್ ಹೋದಲ್ಲ, ಏನ್ ಆಡಗಡಿ ತರ್ಬೇಕಲ್ಲತ್ತೆ ನಾನು?
ಹಾ
ನಾವಂತ್ರು ಕಾಯಲ್ ನೋಡಪ್ಪ, ಈಗ ಹೇಳ್ತೇನ.
ಲೇ ಗೊತ್ತಾಗುದಿಲ್ಲ ಲೇ, ಬದುಕಂದ್ರ ಅದು ಬ್ಯಾರೆ ಐತೆ. ಹುಚ್ಚ ನನ್ನ ಮಗನ
ಯಪ್ಪ, ಇಬ್ರು ಗಂಡ ಹೆಂಡತಿ ಇದ್ರ.
ಕಾಲ್ ಮಾರಿ ತಗೊಂಡ ಬಾಯಾಗಿಡ್ತು ನೋಡು. ನಿನ್ನ ಅವ್ನು ನಿನಗೇನಾಗ್ತದೆ? ಗಂಡ ಹೆಂಡತಿ ಇದ್ರು, ಗಂಡ ಹೆಂಡತಿ ಇದ್ರು, ಇಲ್ಲಿ ಒಳಗ ನಮ್ಮದ ಗಂಡ ಹೆಂಡತಿದ ಬಗೆಹರಿಯವಲ್ದು, ನೀ ಯಾ ಗಂಡ ಹೆಂಡತಿ?
ಹೇಳೋದ್ರ ಕೇಳ,
ಸುಮ್ಮ.
ಸುಮ್ ಕುಂದ್ರಲೇ, ಅಪ್ಪನ ಕೈಲಿ ಯಾಕೆ ಬೈಸ್ಕೋತಿ?
ಶಿಲ್ಪ, ಏ ಶಿಲ್ಪ, ಏನ್ ಮಾಡ್ಲತ್ತಿ ಒಳಗ್ ಬಾಯ್ಲೆ?
ರೀ ಈಗ ಬಂದ್ರಿ?
ಸಾಕ್ ಸಾಕ್ ಮಾಡ್ಯಾಳ. ಹಾ,
ಬಾಳೆ ಹಸಿರು ಬಂದಂಗ ಕಾಣ್ತೀರಿ. ಮತ್ತ ಉಂಡು ಬಡಿತೀರ ಏನ ಬಡ್ದು ಉಣ್ತೀರ?
ಏ ಉಂಡು ಬಡದ್ರೇನು, ಊಟ ಮಾಡ್ಲಾರ್ದೆ ಬಡದ್ರೇನು, ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ನಿನಗ. ಅವ್ನು ಹೆಂಗ ಬಡದ್ರು ನಾಚಿಕೆನೇ ಇಲ್ಲ. ಹೋಗೋಲ್ಲ ನಮ್ಮ ಮನೆ ಬಿಟ್ಟ ಕಡೆ. ಅಲ್ಲ, ಇಟ್ಟು ಬಡಿತೀನಂದ್ರು ನಿನಗೇನು ಅರೂರೇ ಐತಿಲ್ಲ ತಿನ್ನ. ನಾಲ್ಕು ಮಂದಿ ನಮ್ಮ ದೋಸ್ತುಗಳು ಹೊಯ್ಕೊಳತ್ತಾರ. ಅಲ್ಲ, ಹೊತ್ತು ಮುನುಗುತ್ತು ಅಂದ್ರ ಹೋಗಿ ಆ ಅಡ್ಗೆ ಕೋಲೆಗೆ ಮನ್ಕೋತಿ. ಇದು ಬೆಡ್ರೂಮ್ ಏನು ಆಡ್ಲಕ್ ಕಟ್ಟೇವೆ, ಒಳಗೆ ಕೂತೇನು ಇಸ್ಪೇಟ್ ಆಡ್ಲೆ ಅಲ್ಲಿ ಒಬ್ಬನೇನ? ನಾವು ಏನು ಚಕ್ಕ ಆಡ್ಲೆ ಅಲ್ಲಿ ಮಕ್ಕೊಳ್ಳೋನು ಬಾರ ಅನ್ನ. ಏ ಇಲ್ಲ, ನೀವು ಒಬ್ಬರೇ ಮಕ್ಕೋರಿ, ನಾ ಇಲ್ಲೇ ಮಕ್ಕೋತೀನಿ. ಇಟ್ಟು ಬಡಿತೀನಂದ್ರು ಬುದ್ಧಿಲ್ಲಲ್ಲ ನಿನಗ. ಅವನು ಓಣ್ಯಾಗ ನಮ್ಮ ಮಂದಿ ಮಾತಾಡ್ಲತ್ತಾರ, ನಮ್ಮ ಅಪ್ಪ ಈ ಲಗ್ನಕ್ಕೆ 10 ಲಕ್ಷ ರೂಪಾಯಿ ಖರ್ಚು ಮಾಡ್ದ, ಎದ್ರ ಸಂಬಂಧ ಮಾಡ್ಯಾರ ಅದು ಕಬರಿ ಇಲ್ಲ ನಿನಗ. ಆ ಇಲ್ಲ, ಅವ್ರು ನಮ್ಮ ತಮ್ಮಗಳು ಸಣ್ಣ ಅದಾವ, ಇಲ್ಲಿ ದೊಡ್ಡ ಮಗ ಮಾಡ್ಕೊಂತಿದ್ದಾನ ಲಗ್ನ ಮಾಡಿದ್ರ ಮನಿಗೆ ನಾಲ್ಕು ಬದುಕಾಲಿ 10 ಲಕ್ಷ ಖರ್ಚು ಮಾಡ್ದವ ಬೈಕೊಳತ್ತಾನ, ನಾ ಯಾಕ್ರೆ ಖರ್ಚು ಮಾಡದ್ನಿ ಅಂತ. ಬಡಿದೊಂದು ಮುಂಜೂರು ಆಗಿಬಿಟ್ಟೈತಿ ನೋಡು.
ಆ ಕಡೆ ಈ ಕಡೆ ಬರ್ತಾನ ಬಡಿತಾನ. ನಾ ಹೊರಗೆ ಹೋಗೋದು ಅಟ್ಟೆ ತಡ ನಮ್ಮ ಅಪ್ಪನ ತಲೆ ತುಂಬಿ ಹದ್ದಿಗೆಡಿಸಿಟ್ಟಾಳ ನೋಡ. ಅವ್ನು ಊಟ ಹಾಕಿ ಕೊಡ್ತಾಳ ಊಟ ಅಲ್ಲ, ಎಲ್ಲ ತರ ಆನಂದಿದ್ರ ತಿಂದು ಕೂಡ ಮೈಗೆ ಹತ್ತದ. ಬರೇ ಒಣ ರೊಟ್ಟಿ ಪಲ್ಯ ಇದ್ರು ಒಣ ರೊಟ್ಟಿ ತಿಂದಂಗ ಆಲತ್ತದ. ನಾನು ನಾಲ್ಗಿಗೆ ಒಂದ್ ಸ್ವಲ್ಪ ರುಚಿ ಬೇಕ ಬೇಡ. ಬರ್ತಾಳ ಅದು ಮುಸುಕ್ ಹಾಕೊಂಡ್ ಮರ್ಯಾದೆ ಕೊಡ್ಲಾಕ ಮುಂದೆ ನಿಂದ್ರಲಾಕ.
ನಾ ಏನ್ ಮಾಡ್ರಿ, ಮಾಮಾರೇ ಹೇಳಾರಿ, ನೀವ್ ಅಡ್ಗಿ ಮನೆಗೆ ಮಕ್ಕೋತ್ ಬಾ, ಇಲ್ಲಾಂದ್ರ ಜಗಳ ಹತ್ತೈತತ್ತ.
ಏನ್ ಹೇಳ್ಯಾನ? ನನ್ನ ಕೂಡ ಮಕ್ಕೊಂಡ್ರ ಅವ್ನು ನನ್ನ ಸಂಸಾರ ಹಾಳು ಮಾಡದ, ನಮ್ಮ ಅಪ್ಪನೇ ಕೂತ್ ಹಾಳು ಮಾಡ್ಲತ್ತಾನ ನಾನು.
ಹ್ಞೂ, ನಾ ಏನ್ ಅನ್ಕೊಂಡೆ ಅಂದ್ರ ನನ್ ಸಂಬಂಧ ಜಗಳ ಹತ್ತದ ಅಂತ ಹೇಳಿ ಹೋಗ್ ಅಡ್ಗಿ ಮನ್ಯಾಗ ಮಕ್ಕೊಳತ್ತೀನಿ.
ಏ ನೀ ಬಂದು ಅಲ್ಲಿ ಮಕ್ಕೊಂಡಿದ್ದೆ ಅಂದ್ರೆ ನಿನ್ನ ಸಂಬಂಧ ಮನ್ಯಾಗ ಜಗಳ ಎದಕ್ಕೆ ಹತ್ತತೆ? ನೀ ಅಲ್ಲಿ ಬರ್ಲಾರ್ದಕ್ಕೆ ಜಗಳ ಹತ್ತತ್ತದ, ಈ ಮನ್ಯಾಗ ಬೆಂಕಿ ಹತ್ತಲತ್ತದ ನೋಡು. ಅವನು ನಡಿ, ಅಲ್ಲೇ ಅಲ್ಲೇ ಕುಂಡಿರ್ತೀನಿ, ಅಲ್ಲೇ ಊಟ ಹಾಕೊಂಬ. ನಾನು ಒಳಗೆ ಬೆಡ್ರೂಮ್ದಾಗೆ ಕೂತ್ಕೊಂತೀನಿ ನಾ ಇವತ್ತು. ಅಲ್ಲಿ ಅಡಿಗೆ ಮನ್ಯಾಗ ನಿನ್ನ ಮುಂದೆ ಕೂತು ಉಂಡು ಉಂಡ ಆ ಕೂತ ಜಾಗಕ್ಕೆ ಸಹಿತ ನಾಚಿಕ್ ಬರ್ಲತ್ತೈತಿ. ನನಗೆ ನಾಚಿಕ್ ಬರಬಾರ್ದು, ನಿನಗೂ ನಾಚಿಕ್ ಬರಬಾರ್ದು. ನಡಿ, ಅಲ್ಲಿ ಬೆಡ್ರೂಮ್ದಾಗೆ ಕೂತು ಊಟ ಮಾಡ್ತೀನಿ ನಾ. ಮಾರೇ ನೋಡ್ಕೋತ ನಿಂದಿರ್ತಿ, ನಡಿ ಅಲ್ಲಿ ಬೆಡ್ರೂಮ್ದಾಗ ನಾನ ಹಾಕೊಂಡ್ ಬರ್ತೇನೆ.
ಯವ್ವಾ,
ಘಾತ ಆಯ್ತಪ್ಪ.
ಏನಾತ್ಲೆ?
ಅಣ್ಣ ಮಾತು ಬಡ್ಲತ್ತ ವೈನಿಗೆ ಚಿರುಗಳು ಕೇಳ್ತಿಲ್ಲ ನೀವು ಸೌಂಡು.
ಹಾ
ಹೌದಪ್ಪ, ಹುಯ್ಕ್ ಹುಯ್ಕ್ ಸೌಂಡ್ ಬರತೈತಿ ನೋಡು.
ನಡ್ರಿಲೆ, ಮೂರು ಮಂದಿ ಒಳಗ್ ಹೋಗೋಣ. ಅವನವ್ನು ಹೆಂಗ್ ಬಡಿತಾನ ನೋಡೇ ಬಂದ್ಬಿಡು ನಡಿ.
ಹೋಗೋದು ಬೇಡಪ್ಪ, ಎಟ್ಟ ಬಡಿತಾನ ಬಡ್ಲಿ ಅವ.
ಯಾಕ? ಹಾ,
ವೈನಿ ಹೋಲಿ, ವೈನಿ ಹೋಗೋರ್ದಾಗ ನಮ್ಮ ಇಬ್ಬರಿಗೆ ಇಲ್ಲಿ ಮದುವೆ ಮಾಡಿಬಿಡು. ಯಾಕಂದ್ರೆ ನಿನಗೆ ಮರ್ದದ್ ನೋಡೋದು ನಮಗ ಆಗೋದಾಗ್ಯದ. ಉಪವಾಸ ಬಿದ್ದು ಬಿದ್ದು ಹ್ಯಾಂಗ ಆಲತ್ತಿದ್ ನೋಡಿ.
ಏನ್ ಮಾಡುದಲೇ, ಅವನವನು ಅಂತ ಚಲೋ ಹುಡುಗಿ ಐತಿ, ತಂದ ಹಾಕ್ತಾಳ ಮಾಡ್ತಾಳ ಅಂತ ನಾವು ರಗಡ್ ತಿನ್ಬೇಕಂತ ಆಸೆ ಪಟ್ಟಿವಿ. ಈ ನನ್ ಮಗ ತಿನಿಸೇ ಕೊಡವಲ್ಲ, ಬರ್ತದ ಬಡಿತದ ಬರ್ತದ ಬಡಿತದ. ಅಕ್ಕಿನೂ ಗನಗಟ್ಟಿ ಬೀಳೆ ಬಡಿಸಿಕೊಳಕ.
ಹೌದಪ್ಪ.
ಯಪ್ಪ, ಇಬ್ರು ಗಂಡ ಹೆಂಡತಿದ್ರಪ್ಪ.
ಯಪ್ಪೋ, ಏನು ಗಂಟು ಬಿದ್ದಲೆ ನಿಮ್ಮ ಅವನು. ಇಬ್ರು ಗಂಡ ಹೆಂಡತಿ ಇದ್ರು, ಗಂಡ ಹೆಂಡತಿ ಇದ್ರು. ಲೇ, ನಮ್ಮ ಮನೆಯಿಂದ ಗಂಡ ಹೆಂಡತಿದ್ರು ಸುದ್ದ ಆಗವಲ್ದು, ಮಂದಿ ಮನಿ ಗಂಡ ಹೆಂಡತಿದ್ ಏನ್ ತರ್ತೀವಿ ಹೋಗ್ಬಿಟ್ಟಾಳ ನನ್ ಮಗನ.
ಯಪ್ಪ, ಹಿಂಗಾದ್ರೆ ಸಜ್ಜಾಗಲ್ಲ. ವೈನಿಗೆ ಬಿಡಿಸಿ ಒಳಗ್ ಕಳಿಸಿ ಇವನಿಗೆ ಬಡ ನಡ್ರಿ ನಾವು ಮೂರು ಮಂದಿ.
ನಡೀಲಿ ನಡ್ರಿಲೆ, ಅವನವನ ಸಾಕಾಗ್ಯದ ನನಗೂ.
ಬಂದ್ರಪ್ಪ ಬಂದ್ರಿ, ಇನ್ನ ಬಡದಿಲ್ಲ, ಬಡಕಿತ್ತ ಮೊದಲೇ ಬಂದು ಒಕ್ಕರ್ಸ್ಕೊಂಡ್ರಿಲ್ಲ. ಏ ನಿಮ್ಮವ್ರ ಆಕಿ ಏನ್ ಹೇಳ್ಯಾಳ ಅದನ್ನೆಲ್ಲ ತಲೆಯಾಗಿ ಇಟ್ಕೊಂಡ್ ಕಿಶಿಂದ ನಾನ ಬಡಿತೀನಿ ನಾನ ಬಡಿತೀನಿ ನನ್ ತಲೆ ಆಗ್ತಿಲ್ಲ ಅಂತ ಮರ. ಒಳಗ ಊಟ ಹಾಕೊಂಬ ಅಂತ ಒಳಗ ಹೋಗಿ ಕೂತೀನಿ. ಆಕಿ ಊಟ ಹಾಕೊಂಡ್ ಬರ್ಲಾಗ್ತಾ ಇರಲ್ಲ, ನೀನೇ ಒಳಗ್ ಹೋಗು ನಾನೇ ಹಾಕೊಂಡ್ ಬರ್ತೀನಿ ಅಂತ ನುಗ್ಸಿನಿ. ಅದಕ್ಕೆ ಚಟ್ನಿ ಚೀರ್ಯಾಳ, ಆ ಚೀರಿದ ಅವಾಜ್ ಕೇಳಿ ಮತ್ತೆ ಬಡಿಲತ್ತನ ನೀವು ಓಡಿ ಬಂದಿರಿ.
ಹೌದಲ್ಲೇ, ನಮ್ಗೆ ಸಂಶಯ ಬರ್ತದ. ಯಾಕೆ ಹೇಳು, ನೀ ಕಾಯಂ ಬಡ್ಕೊಂತಾನ ಅಂದ್ಯಲ್ಲ, ಚೀರಿದ್ಲಂದ್ರ ಅದ ಅಂತಾನ ತಿಳ್ಕೊಂತೀವಿ ನಾವು.
ಹಾ ಅದನ್ನೇ ಚಂತನ ನನ್ ತಗದೇ ಇಲ್ಲ ನೋಡು, ಬರನ್ನ ಬಡಿಲಕ್ಕೆ ಚಾಲು ಮಾಡ್ತೀನಿ.
ಏ ನಡ್ರಿ, ಅವ ಬರ್ದಿಲ್ಲ ಅಂತ.
ಯಪ್ಪ, ಒಂದ್ ಕೆಲಸ ಮಾಡು, ವೈನಿಗೆ ಒಂದ್ ಮಾತು ಹೋಗೋಣ.
ಏನು?
ಏ ಬರ, ಏ ಬರ, ಏನ ಕೇಳ್ತಾರತ್ತ ಬಾ, ಹೇಳ ಬಾ. ಎಲ್ಲಿ ಬಡ್ದಿನಿ? ಏ ಸರಿ ಸರಿ ಕಟ್. ಎಲ್ಲಿ ಬಡ್ದಿನಿ, ಯಾವಾಗ ಬಡ್ದಿನಿ ಹೇಳ. ಎದಕ್ ಬಡಿತೀನಿ, ಎದ್ರ ಸಂಬಂಧ ಬಡಿತೀನಿ, ಯಾವಾಗ ಯಾವಾಗ ಬಡ್ದಿನಿ ಎಲ್ಲ ಹೇಳ ಅವನ ಮುಂದೆ.
ಹಾ ಹೇಳ್ದಂಗೆ ಎದು ಬೇಡ, ನಾನಿನಿ ಈ ನನ್ನ ಮಗ ಎದ್ರ ಸಂಬಂಧ ಬಡಿತಾನ ಅನ್ನೋದು ಹೇಳ ನನ್ನ ಎದುರಿಗೆ.
ಆಯ್ತ್ರಿ ಮಾಮಾರ, ಹೇಳ್ತೀನ್ರಿ. ನೀವ್ ಅಂದಿದ್ರಲ್ರಿ ಬೆಡ್ರೂಮ್ ನಾ ಮಕ್ಕೊಳಕ್ ಹೋಗ್ಬೇಡ, ಅವ ಜಗಳ ತೆಗಿತಾನಂತ. ಅದಕ್ಕ ನಿಮ್ ಮಾತ್ ಕೇಳಿ ಅಡ್ಗಿ ಮನೆ ಮಕ್ಕೊಳತೇನ್ರಿ. ಅಡ್ಗಿ ಮನೆಗ್ ಯಾಕ್ ಮಕ್ಕೋತಿ, ಬೆಡ್ರೂಮ್ ನಾಗ ಮಕ್ಕೋ ಅಂತ ಹೇಳಿ ಅವ್ರು ನನ್ ಬಡಿತಾರೆ ದಿನ.
ಓ ಇವನು ಅವನ, ಇದು ನನ್ನಿಂದನ ಬೆಂಕಿ ಹತ್ತದ. ನಾನು ಸೊಸಿ ಒಳಗ್ ಹೊಡಿಸ್ಕೊಂತಾಳೆ, ಯಾಕೆ ಹೊಡಿಸ್ಕೊಂತಾಳೆ ಯಾಕೆ ಹೊಡಿಸ್ಕೊಳ ಅಂತ ನಾನು ತಿಳಿದೀನಿ. ಇದು ಒಳಬಡತನ ಬೇರೆ ಐತಿ.
ಇಲ್ಲಿಗೆ ನೋಡಪ್ಪ, ಅದು ಇಬ್ರು ಗಂಡ ಹೆಂಡತಿ ಕತಿ ಬರೋದಂದ್ರ.
ನೀನು ಅವನು ಎಲ್ಲಿಗೆ ತಂದ ಹಚ್ಚಿದಿ, ಮತ್ತೆ ಗಂಡ ಹೆಂಡತಿ ಬಿಡ್ತೀನಿ ನೋಡ್ರಿ. ಇದು ನನ್ನ ಬಗೆಹರಿಸಲ್ಲ, ಯಾವ ಗಂಡ ಹೆಂಡತಿ ತರ್ತಿದಿ?
ಅಲ್ಲೋ ನಿನ್ನ ಅವನು ವಯಸ್ಸಾಗ್ಯದ, ಒಂದ್ ಕಾಲ್ ಗೋರ್ಯಾಗ ಒಂದ್ ಕಾಲ್ ಮನ್ಯಾಗ. ಬೆಡ್ರೂಮ್ದಾಗ ಅವ್ನ ಕೂಡ ಮಕ್ಕೋಬೇಡ, ಜಗಳ ತೆಗಿತಾನ. ನೀ ಅಡಿಗೆ ಮನ್ಯಾಗ ಮಕ್ಕೋ ನಾನು ಹೆಂಡತಿ ಕಲಿಸ್ತಿ. ಆ ಮತ್ ಬದುಕ್ ಯಾಕಾಗಿಲ್ಲ, ಬದುಕ್ ಯಾಕಾಗಿಲ್ಲ ಮನಿಗತಿ ಕೇಳ್ತಿದ್ದಿಲ್ಲ. ಇದಕ್ಕೆ ನೋಡು ಬದುಕಾಗಿಲ್ಲ ಮನಿಗೆ. ನಾಲ್ಕು ಬದುಕಾಲತ್ತೆ ನಾ ಬಡದಾಡ್ಲತ್ತೀನಿ. ಅವ್ನ ಇಕ್ಕಿ ನೋಡಿಕಿ ಮಾಮಾರ್ ಹೇಳ್ಯಾರಿ ನನಗೆ ಇಲ್ಲೇ ಮಕ್ಕ ಮುಸುರ್ಯಾಗ ಅವನು ಮುಸುರ್ಯಾಗ. ಇವತ್ತು ಜೇರಕ್ಕಿ ಏನ್ರ ಒಳಗ್ ಬರ್ಲಿಲ್ಲ ಯಪ್ಪ, ಇವತ್ತಿನ ಬಡತ ಬೇರೆ ಅದಾವ ಮತ್ತೆ ಹೇಳ್ತೀನಿ ನೋಡಿ.
ಅಂದ್ರ ಬಾಲ್ಯ ಏನ್ ಬರುತ್ತ ಮತ್ತೇನ್ ಬೇರೆ ಬರ್ತಂದ್ರ ನಮಗ್ ಬಡಿಯೋದು ಏನ?
ಆ ನಿಮಗಲ್ಲ, ಮತ್ ಅಕ್ಕಿನ ಬಡಿಯೋ ಟೈಮ್ದಾಗ ಯಾವ್ರ ಆಟ ಬಂದ್ರಿ ಅವ್ರ ನಿಮ್ಮನ್ನ ಎದ್ಯಾಗ ಉಸಿರು ಸಿಕ್ಕ ಸಾಯ್ತೀರಿ ನೀವು. ಕತಿ ಹೇಳ, ಕತಿ ಹೇಳ್ತಿದ್ದಿಲ್ಲ ಈ ಮಗನಿಗೆ ಕತಿ ಹೇಳ.
ಯಪ್ಪ, ಇಬ್ರು ಗಂಡ ಹೆಂಡತಿ ಹಿಂಗ.
ನಿನ್ನವನ ಗಂಡ ಹೆಂಡತಿ ಇದ್ರು ಗಂಡ ಹೆಂಡತಿ ಇದ್ರು ಒಳೆ ಹಚ್ಕೊಂಡ್ ಕುಂತಿಲ್ಲ.
ವೈನಿ, ಎಷ್ಟು ದಿನ ಏನು ಬಡ್ದಾನ ಬಡ್ದಾನ, ಇನ್ನು ಬಡ್ಲಾರ್ದಂಗ ನಾನು ನೋಡ್ಕೋತೀನಿ. ಹೊಟ್ಟೆ ಕಾಳಜಿ ಮಾಡ್ಬೇಡ್ರಿ ನೀವು.
ಏ ಆ ಬಡಿದ್ರಿಗೆ ಬೆಂಕಿ ಹತ್ತೈತಿ, ಹೋರೆ ಅಡ್ಗಿ ಮಾಡಿಟ್ಟಿನಿ ಹಾಕೊಂಡ್ ತಿನ್ರಿ. ಸರ್ ನಾ ಮಕ್ಕೋತೀನಿ.
ಯಪ್ಪ, ಅಣ್ಣಂದಂತ್ರೂ ಹಿಂಗಾಯ್ತು, ಮತ್ತು ನಮ್ಮಿಬ್ಬರದ್ದು ಹೆಂಗ್ ಮಾಡ?
ನೀವು ಬಡ್ಕೊಂತ ಕುಂದಿರ್ಬೇಕಂದ್ರೆ ಅವ ಕತಿ ಹೇಳ್ತಾನಂತ ಕೇಳೋದು. ನಡಿ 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 ಅಲೇ ಸೊಸೆಯ ಸೊಸೆಯ ಹಿಂಗೈತಂತ ಮೊದಲ ಹೇಳ್ಬಾರ್ದ.
ಮಾಮಾರ,
ಯವ್ವ, ನಾ ಏನು ನಿನಗ್ ಬಳಸ್ತಿದ್ನಿ?
ಮತ್ ನೀವ್ಯಾಕ್ ನನಗ್ ಅಡ್ಗಿ ಮನ್ಯಾಗ ಮಕ್ಕೋತ್ ಹೇಳ್ಬೇಕ?
ಹಂಗಲ್ಲವ, ಅವನಿಗೆ ಕುಡಿ ಚಟ ಐತೆ. ಹ್ಞೂ, ಕುಡಿದು ಬಂದಾಗ ಬಡದಂದ್ರ ಏನಂತೇಳಿ ಅದಕ್ಕ ಒಂದ್ 2 ದಿನ ಅಲ್ಲಿ ಮಕ್ಕೊಂಡೆ ಅಂದ್ರ ಕುಡಿ ಚಟ ಬಿಡ್ತಾನಂತ ತಿಳಿದು ನಾ ನಿನಗ ಅಲ್ಲಿ ಮಕ್ಕೊಂಡೆ. ನೀ ಏನವ್ವ 2 ದಿನ ಹೇಳಿದ್ರು ತಿಂಗಳಗಟ್ಲೆ ಮಕ್ಕೊಳಕತ್ತಿಯಲ್ಲ, ಮತ್ತೆ ಬಡಿಲಾರ್ದು ಬಿಡ್ತಾನೇನವ?
ಅಲ್ರಿ ಮಮ್ಮರ, ಹಿಂಗಂತ ಹೇಳಿ ಯಾವಾಗ ಒಂದಿಟ್ ಹೇಳಿದ್ರ ನಾನೇ ಖುದ್ದ ದಾರು ಚಟ ಬಿಡಿಸ್ತಿದ್ದೆ. ನೀವು ಅದೆಲ್ಲ ಬಿಟ್ಬಿಟ್ಟು ಸುಮ್ಮ ನನಗ್ ಬಡ್ಸಿದ್ರಲ್ರಿ.
ಆತು ಬಿಡವ. ಅದ್ರಾಗ ಏನೈತಿ, ಗಂಡ ಕುಡಿದ್ ಬಿಟ್ಟು ನಂದ್ರ ನಮಗೂ ಸಂತೋಷ, ನಿನಗೂ ಸಂತೋಷ. ನೀವು ಗಂಡ ಹೆಂಡತಿ ಚಂದ ಇದ್ರೆ ಸಾಕು ನನಗ. ಅದನ್ನ ನೋಡ್ಕೊಂಡ ನಾ ಹೊಟ್ಟಿ ತುಂಬಿಸ್ಕೊಂತೀನಿ. ಮಕ್ಕಳು ಚಂದ ಇರ್ಬೇಕು ನನಗ. ಓ ಅವ ಬದುಕಿನ ಸಂಬಂಧ ಗುದ್ದಾಡಕತ್ತೇನವ, ಇನ್ನು ಬದುಕು ಶುರು ಮಾಡೋರಿ ನೀವು. ಆವ ಗುದ್ದಾಡ್ಬೇಡ್ರ, ಚಂದಾಗಿ ಮಾಡ್ಕೊಂತೀನ್ರಿ. ಸಾಕಪ್ಪ ಯಪ್ಪ, ನನ್ನ ಮಕ್ಕಳು ನನಗೆ ಮಾತು ಕೇಳುವಂಗ ಆದ್ವಲ್ಲ, ಅದ ಒಂದು ನನಗೆ ಸಂತೋಷ. ನೀವು ಚಂದ ಇದ್ರೆ ಸಾಕು, ಹೊರಗೆ ಹೋಗೋದು ಬೇಡ. ಆ ಮಗ ಮತ್ತೆ ಕತಿ ಹೇಳಕ್ ಶುರು ಮಾಡ್ತಾನ, ಸುಮ್ಮನೆ ಒಳಗೆ ಹೋಗೋದು ಬೇಷಿ.
有人。